ನೋಡ್ಬೋದು ಫ್ರೆಂಡ್ಸ್, ಹೈದರಾಬಾದ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹೆಂಗದ ಅಂತ. ಲೈಫ್ನ್ಯಾಗ ಫಸ್ಟ್ ಟೈಮ್ ಇಂಟರ್ನ್ಯಾಷನಲ್ ಪಾಸ್ಪೋರ್ಟ್ ಮ್ಯಾಗ ಸಿಲ್ ಬಿತ್ತು, ಭಾರಿ ಖುಷಿ ಆಗ್ಲತ್ತದ ನೋಡಿ. ನೋಡ್ರಿ ಹೆಂಗದ ಫ್ಲೈಟ್, ಫುಲ್ ಮಜಾ ಮಜಾ ಅದ. ನೋಡ್ರಿ ಹೆಂಗ್ ಕಾಣಿಸ್ತದ ಏರ್ಪೋರ್ಟ. ನೋಡ್ರಿ ಫ್ರೆಂಡ್ಸ್, ಫುಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಹೈದರಾಬಾದ್ ಏರ್ಪೋರ್ಟ್ ಮೊಬೈಲ್ನಾಗ ಅಷ್ಟು ಕವರ್ ಆಗಲ್ಲ, ಲೈಟ್ ಭಾಳ ಬೀಳತ್ತದ. ಬಾಯ್. ಹೈದರಾಬಾದ್ ಡ್ಯೂಟಿ ಫ್ರೀ ಪರ್ಫ್ಯೂಮ್ಗಳವ, ಇಂಟರ್ನ್ಯಾಷನಲ್ ಶನಾಯ್. ವಾ ವಾ ವಾ, ಏನೇನು ತಗೋಬೋದು ಇಲ್ಲಿ. ಏನು ಕೊಟ್ರು ನೋಡಮ್ಮಿ. ಮೆಕ್ಡೊನಾಲ್ಡ್ಸ್ ಬಂದೀವಿ ಇಲ್ಲಿ, ನೋಡ್ಬೋದು ಏನೈತಿ. ಓಹೋ ಹೋ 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 ಹೋ, ವಾ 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 ವಾ, ಯಾವ್ದು ಕೊಟ್ರು ನೋಡ್ರಿ, ಭಾರಿ ಅವ. ಚಿಕನ್ ಪೀಸಸ್ ಅವ. ಯಪ್ಪ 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 ಯಪ್ಪ, ಹೆಂಗೆ ತಿನ್ಬೇಕಿದು. ಮೆಕ್ಡೊನಾಲ್ಡ್ಸ್ ಬಂದೀವಿ, ಇಲ್ಲಿ ಏನೇನು ಕೊಟ್ರು ನೋಡ್ರಿ. ಇದು ಕೊಟ್ರ, ಇದು ಕೊಟ್ರ, ಟೇಸ್ಟ್ ಮಾಡಮ್ಮಿ. ಮೆಕ್ಡೊನಾಲ್ಡ್ಸ್ ಭಾಳ ದಿನ ಆಯ್ತು ತಿಲ್ಲಾರ್ದು. ಹ್ಞೂ ಹ್ಞೂ ಸೂಪರ್ ಅದ. ಮತ್ತು ಕೆಚಪ್ ತಂದು ಕೊಟ್ರು, thank you. Ketchup ಕೊಟ್ರ, ಕೆಚಪ್ ಹಾಕೊಂಬಮ್ಮೆ ಹೊಡ್ಯಾಮಿ ನೋಡಮ್ಮೆ. ಆ ಮೇಡಮ್ ಹಾಳಲ್ಲ, ಆ ಮೇಡಮ್ ಬರ್ತಾಳ, ಎಲ್ಲರ ಬಲ್ ಬ್ಯಾಗ್ ತೊಗೊಂಬದು ಹೋಗ್ಲತ್ತಾಳ. ಈಗ ಜರ ಫ್ರೀ ಆದೆವು. ಆ ಬ್ಯಾಗ್ ಹಿಡ್ಕೊಂಡು ಓಡ್ಯಾಡ್ ಓಡ್ಯಾಡ್ ಅಂದ್ರೆ ನಾವು ಆಲತ್ತಿದ್ದಿಲ್ಲ. ಈಗ ಸರಿಯಾಗಿ ಅನಿಸ್ಲತ್ತದ ಎಲ್ಲ. ನೋಡ್ಬೋದು ಹೆಂಗದ ಅಂತ. ಇಲ್ಲಿ ವೇಟಿಂಗ್ ಇದ್ರನಾಗ ಕೂತಿದ್ದೆವು, ಹೆಂಗೆ ಕುಂತಿದ್ದೇವು ನೋಡ್ರಿ ಇಲ್ಲಿ.
ಬಾಯ್.
To fasten, insert the metal tip into the buckle and tighten the belt by pulling on the buckle strap. To unfasten, lift the metal flap.
Change ಮಾಡ್ಕೊಂಬರ್ತೋ, ರೊಕ್ಕ ಚೇಂಜ್ ಮಾಡ್ಕೋಬೋದು ಇಲ್ಲಿ. ನಾ ಇಮಿಗ್ರೇಷನಿಗೆ ಹೋಗ್ಲತ್ತಿದ್ದೆವು. ಅದು ಫೋಟೋ ತೆಗಿಬೇಡ ಅಂತ ಬೈಲತ್ತಾರಪ್ಪ. ಇಲ್ಲಿ ಇಮಿಗ್ರೇಷನ್ ಇರ್ತದೆ, ನೋಡ್ಬೋದು ಹೆಂಗೆ ನಡೆದಿದೆ. ಓಕೆ, ಕಾರ್ಡ್ ತೊಗೋಬೇಕು. ನಾ ಬಿ ಜಸ್ಟ್ ತೊಗೊಂಡು ಈಗ ವಿಡಿಯೋ ಮಾಡೋದು ಏನು ಭೀ ಆಗಿಲ್ಲ. ಬಂದೇನಪ್ಪ ಥೈಲ್ಯಾಂಡ್ಕ. ಎಲ್ಲರಿಗೆ ಸ್ವಾಗತ. ಕ್ಯಾ ಹೋ ಗಯಾ?
नहीं, ये
ಚಲೋ, ಕಾರ್ ಬಂತು ನಡ್ರಿ. ವೇಟ್, अंदर बैठ.
इतना पसीना क्यों हो रहा है तुम?
<laughs> थोड़ा गर्मी हमको.
अच्छा कार मिल गया तुम्हारा तो गर्मी नहीं चली।
ಕಾರ್ ತಗೊಂಡಿವಿ ನೋಡ್ರಿ
तुम कहाँ से?
ಬ್ಯಾಂಕಾಕ್ಲಿಂದ.
तुम
Hyderabad.
अकेला है?
ಅವು ಫುಲ್ ತ್ರೀ ಹಂಡ್ರೆಡ್ ಬಾತ್ ಒಬ್ಬೊಬ್ರಿಗೆ.
क्या दोस्त है?
हाँ।
ಫುಲ್ ದೊಡ್ಡ ಕಾರ್.
जब दोस्त है तुम अकेला घूमेगा
नहीं, मैं इधर से वियतनाम जाऊँगा।
और रिटर्न आना है, बैंकॉक आना पड़ेगा।
हाँ, बैंकॉक आपके India.
फिर Continue है उनका जर्नी, इंडिया वापस नहीं आते हैं, वापस नहीं आते.
हाँ, इंडिया।
When sun will come and they will stop in middle for twenty minutes in bus, and just you just have to sit on some road. You will only find Indians everywhere.
hmm hmm hmm
In Bangkok, you will find more foreigners.
ನಾವು ಸ್ವಲ್ಪ ಇಲ್ಲಿ ನೋಡ್ಕೊಳಕ್ ಬಂದಿದ್ದೆವು, ಹೆಂಗೆ ಹೆಂಗೆ ಆಗ್ತದ ಮಸಾಜ ಏನು ನೋಡ್ರಿ, ಹೆಂಗದ ನೋಡ್ರಿ ಬ್ಯಾಂಕಾಕ. ಸಿಮ್ ಕಾರ್ಡ್ ತೊಗೊಂಡಿವಿ. ಇವೆಲ್ಲ ನಮ್ಮ ಫ್ರೆಂಡ್ಸ್ ಸಿಕ್ಕ್ಯಾರ, ಹೊಂಟಿದೆವು ನೋಡ್ರಿ ಥೈಲ್ಯಾಂಡ್.